ಹೋದ ವರ್ಷದ ತರಹ ಈ ವರ್ಷನೂ ಕೊನೆ ಚಪ್ಪು ಚಪ್ಪು. ಮೇ ತಿಂಗಳಲ್ಲಿ ಹಿಡಿದಿರೋಂಥ ಮಳೆ ಇನ್ನೂ ಬಿಟ್ಟಿಲ್ಲ. ಇನ್ನೂ ಏನೇನಾಗ್ತದೋ ಗೊತ್ತಿಲ್ಲ. ಕೊನೆ ತೆಗೆದ್ರೆ ಕೊನೆಯಲ್ಲಿ ಹದಿನೈದು ಇಪ್ಪತ್ತು ಕಾಯಿಗಳು ಮಾತ್ರ ಇವೆ. ಹಾಗೆಯೇ ಅದು ಒಂದು ಕಾಲದಲ್ಲಿ ಅಂದರೆ ಮೇ ತಿಂಗಳಲ್ಲಿ ಒಳ್ಳೆ ಹೊಡೆ ನೋಡಿ ಒಳ್ಳೆ ಸಾಲ ಮಾಡ್ಕೊಂಡಿರೋಂಥ ರೈತರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಆದರೆ ಜನರಿಗೇನಂತ ಹೇಳಿದ್ರೆ, ಓ ರೇಟ್ ಇದೆ ಈ ವರ್ಷ ಅಡಿಕೆಗೆ, ಒಳ್ಳೆ ರೀತಿಲಿ ರೈತರು ಮಾರಾಟ ಮಾಡ್ತಾರೆ ಅಂತ ಹೇಳಿ ಎಲ್ಲರೂ ರೈತರನ್ನ ಹೊಗಳೋದೇ ಹೊಗಳೋದು. ಆದರೆ ಏನು ಮಾಡ್ತೀರಾ? ಯಾಕೆ ಅಂತಂದರೆ ರೇಟ್ ಇದೆ, ರೇಟನ್ನು ನೋಡಿ ಖುಷಿ ಪಟ್ಟರೆ ಹೊಟ್ಟೆ ತುಂಬಲ್ಲ, ಮಾರಾಟ ಮಾಡೋದಕ್ಕೆ ಅಡಿಕೆ ಇಲ್ಲ. ಒಂದು ಕಾಲದಲ್ಲಿ ಒಂದು ಎಕರೆಗೆ ಹನ್ನೆರಡು ಅಥವಾ ಹದಿಮೂರು ಕ್ವಿಂಟಾಲ್ ಬೆಳೆಯುವಂಥ ಪ್ರದೇಶದಲ್ಲಿ ಎರಡು ಕ್ವಿಂಟಾಲು ಮೂರು ಕ್ವಿಂಟಾಲಿಗೆ ಬಂದರೆ ಗತಿ ಏನು? ಎಲೆ ಚುಕ್ಕಿ ರೋಗ, ಹಿಡಿಮುಂಡಿ ರೋಗ, ಬಿಳಿ ಚುಕ್ಕಿ ರೋಗ, ಕರಿ ಚುಕ್ಕಿ ರೋಗ, ಏನೇನು ರೋಗಗಳು, ಆಮೇಲೆ ಹಳದಿ ಎಲೆ ರೋಗ, ಏನೇನು ರೋಗಗಳೆಲ್ಲ ಇರಬೇಕು ಅವೆಲ್ಲ ರೋಗಗಳು ಸಹ ಅಡಿಕೆಗೆ ಬಂದಿದೆ. ಒಂದು ಹೆಡಿಗೆಯಲ್ಲಿ ಮೂರು ಕೊನೆ ಹಾಕಿದ್ರೆ ಹೊರಕ್ಕಾಗ್ತಿರ್ಲಿಲ್ಲ. ಈಗ ಹದಿನೆಂಟು ಕೊನೆ ಹಾಕಿದ್ರೆ ಸಹ ಆರಾಮಾಗಿ ಹೊತ್ಕೊಂಡು ಬರ್ತಾರೆ. ಇದು ನಮ್ಮ ಪರಿಸ್ಥಿತಿ ಆಗಿದೆ. ಆದರೆ ಏನು ಮಾಡೋಕ್ಕಾಗಲ್ಲ, ಇದ್ದಿದ್ರಲ್ಲೇ ಸುಖ ಪಡಬೇಕು, ಇದ್ದಿದ್ರಲ್ಲೇ ಖುಷಿ ಪಡಬೇಕು. ಹೆಂಗಿದ್ರು ರೈತ ಅಂತಂದರೆ ಆತ ಕಷ್ಟಪಡಬೇಕಾಗಿರೋದು ಆತನ ಕರ್ಮ ಅಂತ ತಿಳ್ಕೊಂಡು ನಾವೆಲ್ಲ ಇದ್ದೀವಿ.